ಬೆಂಗಳೂರಿನಲ್ಲಿ ನೀವು ಬಿಡಿಎ ಸೈಟ್ ಮಾಲೀಕರಾ? ನೀವೇನಾದರೂ ಬಿಡಿಎ ಸೈಟ್ ಖಾಲಿ ಬಿಟ್ಟಿದ್ದೀರಾ? ಒಂದು ವೇಳೆ ಸೈಟ್ ಖಾಲಿ ಬಿಟ್ಟಿದ್ರೆ ಕಾದಿದೆ ನಿಮಗೆ ಆಪತ್ತು. ಬೆಂಗಳೂರಿನಲ್ಲಿ ಸೈಟ್ ಖರೀದಿದಾರರಿಗೆ ಬಿಡಿಎ ಶಾಕ್ ನೀಡಿರ್ತಕ್ಕಂಥದ್ದು. ಬೆಂಗಳೂರಿನಲ್ಲಿ ನೀವು ಬಿಡಿಎ ಸೈಟ್ ಮಾಲೀಕರಾ? ನೀವೇನಾದರೂ ಬಿಡಿಎ ಸೈಟ್ ಖಾಲಿ ಬಿಟ್ಟಿದ್ದೀರಾ? ಒಂದು ವೇಳೆ ಸೈಟ್ ಖಾಲಿ ಬಿಟ್ಟಿದ್ರೆ ಕಾದಿದೆ ಆಪತ್ತು. ಬೆಂಗಳೂರಿನಲ್ಲಿ ಸೈಟ್ ಖರೀದಿಸಿದವರಿಗೆ ಬಿಡಿಎ ಶಾಕ್ ನೀಡಿದೆ. ಸೈಟ್ ಖರೀದಿ ಮಾಡಿ ಮನೆ ಕಟ್ಟದಿದ್ರೆ ಬೀಳುತ್ತೆ ಫೈನ್. ಐದು ವರ್ಷದೊಳಗೆ ಮನೆ ಕಟ್ಟದಿದ್ರೆ ಅಲ್ಪ ಮೊತ್ತದ ಒಂದು ದಂಡವನ್ನು ವಿಧಿಸಲಾಗುತ್ತೆ ಬಿಡಿಎಯಿಂದ. ಆದರೆ ಇದೀಗ ಮತ್ತೆ ದಂಡ ಪ್ರಮಾಣ ಏರಿಸಲು ಬಿಡಿಎ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ನೀವು ಬಿಡಿಎ ಸೈಟ್ ಮಾಲೀಕರ? ಹಾಗಾದರೆ ನಿಮಗೂ ನಿಮಗೆ ಆಪತ್ತು ತಪ್ಪಿದ್ದಲ್ಲ. ನೀವೇನಾದರೂ ಬಿಡಿಎ ಸೈಟ್ ಖಾಲಿ ಬಿಟ್ಟಿದ್ದೀರಾ? ಹಾಗಾದರೆ ಕನ್ಫರ್ಮ್ ನಿಮಗೆ ಫೈನ್ ಬಿದ್ದೇ ಬೀಳುತ್ತೆ ಬಿಡಿಎ ಕಡೆಯಿಂದ. ಒಂದು ವೇಳೆ ಸೈಟ್ ಖಾಲಿ ಬಿಟ್ಟಿದ್ರೆ ಕಾದಿದೆ ಆಪತ್ತು ನಿಮಗೆ. ಬೆಂಗಳೂರಿನಲ್ಲಿ ಸೈಟ್ ಖರೀದಿಸಿದವರಿಗೆ ಬಿಡಿಎ ಶಾಕ್ ನೀಡಿದೆ. ಸೈಟ್ ಖರೀದಿ ಮಾಡಿ ಮನೆ ಕಟ್ಟದಿದ್ರೆ ಬೀಳುತ್ತೆ ಫೈನ್. ಐದು ವರ್ಷದೊಳಗೆ ಮನೆ ಕಟ್ಟದಿದ್ರೆ ಸಾಮಾನ್ಯವಾಗಿ ಫೈನ್ ಕಟ್ ಫೈನನ್ನು ಕಟ್ಟಬೇಕಾಗುತ್ತೆ ಬಿಡಿಎಗೆ. ಆದರೆ ಇದೇ ಒಂದು ಫೈನ್ನ ಒಂದು ಮೊತ್ತವನ್ನು ಜಾಸ್ತಿ ಮಾಡಿರ್ತಕ್ಕಂಥದ್ದು. ಈಗ ಜಾಸ್ತಿ ಮಾಡಲು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ ಬಿಡಿಎಯಿಂದ. ಸೈಟ್ ಖಾಲಿ ಬಿಟ್ಟಿದ್ರೆ ಬೆಂಗಳೂರಿನಲ್ಲಿ ಫೈನ್ ಬೀಳುತ್ತೆ ನಿಮಗೆ. ಸೈಟ್ ಖರೀದಿಸುವವರಿಗೆ ಬಿಡಿಎ ಬಿಗ್ ಶಾಕ್ ನೀಡಿರ್ತಕ್ಕಂಥದ್ದು. ಸೈಟ್ ಖರೀದಿ ಮಾಡಿ ಮನೆ ಕಟ್ಟದಿದ್ದರೆ ಬೀಳುತ್ತೆ ಫೈನ್. ಐದು ವರ್ಷದೊಳಗೆ ಮನೆ ಕಟ್ಟದಿದ್ದರೆ ಅಲ್ಪ ಮೊತ್ತದ ದಂಡ ವಿಧಿಸಲು ಬಿಡಿಎ ಒಂದು ನಿಯಮವಿದೆ. ಆದರೆ ಇದೀಗ ಮೊತ್ತ ಮತ್ತೆ ಒಂದು ದಂಡದ ಒಂದು ಪ್ರಮಾಣವನ್ನು ಏರಿಸಲು ಪ್ಲಾನ್ ಮಾಡಿಕೊಳ್ಳಲಾಗ್ತಿರ್ತಕ್ಕಂಥದ್ದು ಬಿಡಿಎಯಿಂದ. ಮನೆ ಕಟ್ಟದಿದ್ದರೆ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ದಂಡ ಹಾಕಲು ನಿರ್ಧಾರ ಮಾಡಿಕೊಳ್ಳಲಾಗ್ತಾ ಇದೆ ಬಿಡಿಎಯಿಂದ. ಸೈಟ್ ಖರೀದಿಸಿ ಖಾಲಿ ಬಿಟ್ಟಿರುವ ಒಂದು ಖಾಲಿ ಬಿಟ್ಟಿರುವವರಿಗೆ ಆಘಾತ ಲಭಿಸಿರ್ತಕ್ಕಂಥದ್ದು. ಅಂಜನಾಪುರ, ಜಯನಗರ, ಕುಮಾರಸ್ವಾಮಿ ಲೇಔಟ್ ಸೇರಿದಂತೆ ಬನಶಂಕರಿ, ಜ್ಞಾನಭಾರತಿಯಲ್ಲಿ ಸೈಟ್ ಖರೀದಿ ಸೈಟ್ ಖರೀದಿ ಮಾಡಿ ಖಾಲಿ ಬಿಟ್ಟ ನಿವೇಶನದಾರರು ರಿಯಾಯಿತಿ ದರದಲ್ಲಿ ಸೈಟ್ ಹಂಚಿಕೆ ಮಾಡಿರೋ ಬಿಡಿಎ. ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ನ ದಲ್ಲಾಳಿಗಳಿಂದ ದುಬಾರಿ ದರಕ್ಕೆ ಮಾರಾಟ ಮಾಡಲಾಗ್ತಾ ಇರ್ತಕ್ಕಂಥದ್ದು. ಐದು ವರ್ಷದೊಳಗೆ ಮನೆ ಕಟ್ಟಲೇಬೇಕು ಅಂತ ಹೊಸ ತಕರಾರು. ಬಿಡಿಎ ಹೊಸ ರೂಲ್ಸ್ಗೆ ಸೈಟ್ ಮಾಲೀಕರ ಒಂದು ವಿರೋಧ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಮನೆ ಕಟ್ಟದಿದ್ದರೆ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ದಂಡ ಹಾಕಲು ನಿರ್ಧಾರ ಮಾಡಿಕೊಳ್ಳಲಾಗ್ತಾ ಇದೆ. ಸೈಟ್ ಖರೀದಿಸಿ ಖಾಲಿ ಬಿಟ್ಟಿರುವ ಆಘಾತ ಹೆಚ್ಚಾಗಿರ್ತಕ್ಕಂಥದ್ದು ಖಾಲಿ ಬಿಟ್ಟವರಿಗೆ. ಅಂಜನಾಪುರ, ಜಯನಗರ, ಕುಮಾರಸ್ವಾಮಿ ಲೇಔಟ್ ಸೇರಿದಂತೆ ಬನಶಂಕರಿ, ಜ್ಞಾನಭಾರತಿಯಲ್ಲಿ ಈ ಎಲ್ಲ ಕಡೆ ಎಲ್ಲಿ ಸೈಟ್ಗಳು ಖಾಲಿ ಇದೆ ಅಲ್ಲೆಲ್ಲ ಫೈನ್ ಬೀಳುವ ಒಂದು ಸಾಧ್ಯತೆ ಹೆಚ್ಚಿರತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮಾಲೀಕರು ಈಗ ತಕರಾರನ್ನು ಮಾಡಿರ್ತಕ್ಕಂಥದ್ದು. ಯಾಕಂದರೆ ಒಂದು ಮೊತ್ತವನ್ನು ಜಾಸ್ತಿ ಏರಿಕೆ ಮಾಡಿರ್ತಕ್ಕಂಥದ್ದು. ಐದು ವರ್ಷಗಳಾದರೂ ಮನೆ ಕಟ್ಟಿಲ್ಲ ಅಂದರೆ, ಯಾವುದೇ ಕೆಲಸ ಕಾರ್ಯಗಳಾಗಿಲ್ಲ ಅಂದರೆ ಅಲ್ಲಿ ಫೈನ್ ಕಟ್ಟಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಎದ ಎದುರಾಗಿರ್ತಕ್ಕಂಥದ್ದು. ಮನೆ ಕಟ್ಟದಿದ್ದರೆ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ದಂಡ ಹಾಕಲು ನಿರ್ಧಾರ ಮಾಡಿಕೊಳ್ಳಲಾಗಿದೆ ಬಿ ಡಿ ಎಯಿಂದ. ಸೈಟ್ ಖರೀದಿಸಿ ಖಾಲಿ ಬಿಟ್ಟವರಿಗೆ ಆಘಾತ ಸೃಷ್ಟಿಯಾಗಿರ್ತಕ್ಕಂಥದ್ದು. ಮೂಲ ಸೌಕರ್ಯಗಳು ಇಲ್ಲದೆ ಮನೆ ಕಟ್ಟೋದು ಹೇಗೆ ಅಂತ ತಕರಾರು ನಡೆಸಿದ್ದಾರೆ ಮಾಲೀಕರು. ರಸ್ತೆ ಇಲ್ಲ, ಕುಡಿಯೋಕೆ ನೀರಿಲ್ಲ, ಮನೆ ಕಟ್ಟಿ ಅಂದ್ರೆ ಹೆಂಗೆ? ಅದರಲ್ಲೂ ಮನೆ ಕಟ್ಟಿಲ್ಲ ಅಂದ್ರೆ ಫೈನ್ ಬೇರೆ ಅಂತೀರಾ. ಸೈಟ್ ಮಾಲೀಕರ ಆತಂಕಕ್ಕೆ ಕಾರಣವಾದ ಬಿಡಿಎ ನಿರ್ಧಾರ. ನಿವೇಶನದಾರರ ಬಳಿ ಬಿಡಿಎ ವಸೂಲಿ ದಂಧೆ ಮಾಡ್ತಾ ಇರ್ತಕ್ಕಂಥದ್ದು. ಸೈಟ್ ಸೇಲ್ ಮಾಡಿರೋದು ಬಿಡಿಎ, ಆದರೆ ಈಗ ವಸೂಲಿ ಕೂಡ ಬಿಡಿಎನೇ ಮಾಡ್ತಾ ಇದೆ. ಇದೀಗ ದಂಡ ಪ್ರಮಾಣ ಪರಿಷ್ಕರಣೆಗೆ ಬಿಡಿಎ ಚಿಂತನೆ ಮಾಡ್ತಾ ಇರ್ತಕ್ಕಂಥದ್ದು. ಮೂಲ ಸೌಕರ್ಯಗಳು ಇಲ್ಲದೆ ಮನೆ ಕಟ್ಟೋದು ಹೇಗೆ ಸ್ವಾಮಿ ಅಂತ ಮಾಲೀಕರು ಪ್ರಶ್ನಿಸ್ತಾ ಇದ್ದಾರೆ. ರಸ್ತೆ ಇಲ್ಲ, ಕುಡಿಯೋಕೆ ನೀರಿಲ್ಲ, ಮನೆ ಕಟ್ಟಿ ಅಂದ್ರೆ ಹೆಂಗೆ ಸ್ವಾಮಿ? ಸೈಟ್ ಮಾಲೀಕರ ಆತಂಕಕ್ಕೆ ಕಾರಣವಾದ ಬಿಡಿಎ ನಿರ್ಧಾರ. ಯಾಕಂದ್ರೆ ಬಿಡಿಎನೇ ಆ ಒಂದು ಸೈಟ್ಗಳನ್ನ ಮಾರಾಟ ಮಾಡಿರ್ತಕ್ಕಂಥದ್ದು. ಆದರೆ ಈಗ ಐದು ವರ್ಷದೊಳಗೆ ಆ ಒಂದು ಮನೆ ಕಟ್ಟಬೇಕು ಅಲ್ಲಿ ಖಾಲಿ ಸೈಟ್ಗಳಲ್ಲಿ ಅಂದ್ರೆ ಇದು ವಸೂಲಿ ದಂಧೆಯೇ ತಾನೆ. ಇದೀಗ ದಂಡ ಪ್ರಮಾಣ ಪರಿಷ್ಕರಣೆಗೆ ಬಿಡಿಎ ಚಿಂತನೆ ಮಾಡಿರ್ತಕ್ಕಂಥದ್ದು. ಐದು ವರ್ಷದೊಳಗೆ ಮನೆ ಕಟ್ಟೋದಾಗಿ. ಸೈಟ್ನ ದಂಡಗಳನ್ನು ನೋಡೋದಾದ್ರೆ ಟ್ವೆಂಟಿ ಇಂಟು ಥರ್ಟಿ ಸೈಟ್ಗೆ ಐದು ಸಾವಿರ ದಂಡ ಅಂತೆ, ಥರ್ಟಿ ಇಂಟು ಫಾರ್ಟಿಗೆ ಹದಿನೈದು ಸಾವಿರ ದಂಡ ಅಂತೆ, ನಲವತ್ತು ಇಂಟು ಅರವತ್ತು ಸೈಟ್ಗೆ ಒಂದು ಲಕ್ಷದ ಇಪ್ಪತ್ತು ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ದಂಡ ಅಂತೆ. ಹಾಗೆ ಐವತ್ತು ಇಂಟು ಎಂಬತ್ತು ಸೈಟ್ಗೆ ಎರಡು ಪಾಯಿಂಟ್ ಆರು ಲಕ್ಷ ದಂಡ ವಿಧಿಸಲು ಬಿಡಿಎ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇರ್ತಕ್ಕಂಥದ್ದು. ಇದು ದಂಡದ ಒಂದು ಪರಿಷ್ಕರಣೆಗೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ ಬಿಡಿಎಯಿಂದ. ಮೊದಲೇ ಖಾಲಿ ಸೈಟನ್ನು ಅವರೇ ಮಾರಾಟ ಮಾಡಲಿರ್ತ ಮಾರಾಟ ಮಾಡಿರ್ತಾರೆ ಬಿಡಿಎ ಕಡೆಯಿಂದ. ಆದರೆ ಈಗ ಐದು ವರ್ಷದೊಳಗೆ ಖಾಲಿ ಸೈಟ್ ಕಂಡು ಬಂದಲ್ಲಿ ಅದನ್ನು ಫೈನ್ ಜಾಸ್ತಿ ಮಾಡಿರ್ತಕ್ಕಂಥದ್ದು ಈಗ ಈಗ ತಕರಾರನ್ನು ತೆಗೆದಿರ್ತಕ್ಕಂಥದ್ದು ಮಾಲೀಕರು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.